ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಯಲಿಯೂರು ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗುವುದಕ್ಕೆ ದಾರಿಯಿಲ್ಲ. ಹಿಡುವಳಿ ಜಮೀನುಗಳಲ್ಲಿ ಓಡಾಡಬೇಕಿದೆ. ಈ ಬಗ್ಗೆ ಕಂದಾಯ ಇಲಾಖೆ ಸಚಿವ ಕೃಷ್ಣಬೈರೇಗೌಡ, ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರಿಗೆ 10 ಬಾರಿ ಮನವಿಗಳು ಕೊಟ್ಟಿದ್ದೇವೆ. ಆದರೂ ಏನೂ ಪ್ರಯೋಜನವಾಗಿಲ್ಲ. ಹೋಬಳಿಯ ಕಂದಾಯ ಇಲಾಖೆಯ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲವೆಂದು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಗ್ರಾಮಸ್ಥರು ಸೋಮವಾರ ನಾಡಕಚೇರಿಯ ಮುಂದೆ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಸಂಘದ ಸಹಯೋಗದಲ್ಲಿ ಪ್ರತಿಭಟನೆ ನಡೆಸಿದರು. ನಮ್ಮ ಗ್ರಾಮದ ಸ್ಮಶಾನಗಳಿಗೆ ದಾರಿಯಿಲ್ಲ. ಬೇಚಾರ ಗ್ರಾಮ ಕೊಮ್ಮಸಂದ್ರಕ್ಕೆ ಸೇರಿರುವ ಕುಂಟೆಯನ್ನು ಒತ್ತುವರಿ ಮಾಡಿಕೊಳ್ಳುವುದಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿಗಳೇ ಕುಮ್ಮಕ್ಕು ನೀಡಿದ್ದಾರೆ. ಕುಂಟೆಯ ಜಾಗವನ್ನು ಖಾಸಗಿಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಅವರು ಈಗ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡಿದ್ದಾರೆ. ನಾವು ಎಷ್ಟೇ ಬಾರಿಗೆ ಮನವಿ ಮಾಡಿದರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ನಮಗೆ ಸಾಗುವಳಿ ಚೀಟಿಗಳನ್ನು ಕೊಟ್ಟಿದ್ದರೂ ನಮ್ಮ ಜಮೀನುಗಳಿಗೆ ಪೋಡಿ ಮಾಡಿಕೊಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯಲಿಯೂರು ಗ್ರಾಮದ ಮುಖಂಡ ತ್ಯಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆನಂದ್, ಲಕ್ಷ್ಮಮ್ಮ, ಮುಖಂಡ ಚಿಕ್ಕಣ್ಣ, ಮುನಿರಾಜು, ರಾಮಕೃಷ್ಣ, ಆಂಜಿನಪ್ಪ, ನಾಗರಾಜ್, ತಿಮ್ಮರಾಯಪ್ಪ, ಮಟಬಾಲು ಆಂಜಿನಪ್ಪ, ಚನ್ನಕೃಷ್ಣ, ವಿಜಯಕುಮಾರ್, ಕೆಂಪೇಗೌಡ, ಪಿಳ್ಳಣ್ಣ, ಆಂಜನೇಯಗೌಡ, ವೇಣುಗೋಪಾಲ್ ಮುಂತಾದವರು ಹಾಜರಿದ್ದರು.
ಇಲ್ಲೇನು ಧರಣಿ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಕೆಲವೊಂದಿದೆ. ನಮ್ಮಲ್ಲಿ ಏನು ಸರ್ಕಾರಿ ಮಶಾಣ ಜಾಗ ಇದ್ದು, 29 ಗುಂಟೆ ಜಾಗವಿದ್ದು, ಅದಕ್ಕೆ ಒಂದು ಗ್ರಾಮದ ನಕ್ಷೆಯಲ್ಲೇ ಒಂದು ರಸ್ತೆ ಇದೆ. ಆ ರಸ್ತೆಯನ್ನ ಕೆಲವರು ಅದನ್ನು ಆಕ್ರಮಿಸ್ಕೊಂಡ್ಬಿಟ್ಟು ಅದನ್ನ ಜಾಗ ಬಿಡ್ತಾ ಇಲ್ಲ ರಸ್ತೆಗಾಗಿ. ಅದನ್ನ ತೆರವು ಮಾಡ್ಬೇಕಂತಂತೇಳಿ ನಾವು DC ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೀವಿ, ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಕೊಟ್ಟಿದ್ದೀವಿ, ನಮ್ಮ ಉಸ್ತುವಾರಿ ಸಚಿವರಾದಂಥ KH ಮುನಿಯಪ್ಪನವ್ರು ಕೊಟ್ಟಿದ್ದೀವಿ. ಇಷ್ಟೆಲ್ಲ ಅರ್ಜಿ ಕೊಟ್ಟರು ಸಹ ನಮಗೆ ಒಂದು ಮಶಾಣಕ್ಕೆ ರಸ್ತೆ ಮಾಡಿಕೊಡಿಲ್ಲ ಅಂತಂತಂದ್ರೆ ಇದು ಯಾವ ನ್ಯಾಯ ಇದು? ಎಲ್ಲ ಸರ್ಕಾರ ಬಾಯ್ ಯಾವಾಗ ನೋಡಿದ್ರು ಬಾಯ್ ಬಡ್ಕೊಂತ ಇರ್ತದೆ, ಸ್ಮಶಾನಗಳಿಗೆ ನಾವು ರಸ್ತೆ ಮಾಡ್ತೀವಿ, ರಸ್ತೆ ಮಾಡ್ತೀವಿ, ನಾವು ಮಶಾಣನ ಉಳಿಸ್ತಾ ಇದ್ದೀವಿ ಅಂತಂತ. ಇದು ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ ನಮ್ಮೂರಲ್ಲಿ. ಇವತ್ತಿನ ದಿವಸ ನಾವು ಸುಮಾರು ಒಂದು 10-10 ಅರ್ಜಿ ಕೊಟ್ಟಿರ್ಬೋದು, ತಾಲೂಕು ಆಫೀಸ್ಗೆ 10 ಅರ್ಜಿ ಕೊಟ್ಟಿರ್ಬೋದು, ನಾವು ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ಬೋದು, ತಹಶೀಲ್ದಾರ್ ಕೊಟ್ಟಿರ್ಬೋದು, ಇಷ್ಟೆಲ್ಲ ಕೊಟ್ಟಿರ್ಬೋದು. ಆದರೂ ಅದು ಯಾವುದೇ ರೀತಿ ನಮ್ಗೆ ಉಪಯೋಗಕ್ಕೆ ಬಂದಿಲ್ಲ. ಅದೇ ರೀತಿ ನಮ್ಮ ಊರದ ಗ್ರಾಮದ ಒಂದು ಕುಂಟೆಕ ಯಾರೋ ಕೇರಳದವರು ಒಬ್ರು, ಯಾರೋ ಒಬ್ರು ಕ್ರಿಶ್ಚಿಯನ್ ಪಾದ್ರಿ ಬಂದು ನಮ್ಮ ಜಾಗಕ್ಕೆ ಕಾಂಪೌಂಡ್ ಹಾಕ್ಸಿದ್ದಾರೆ. ಅದಕ್ಕೆ ಇಲ್ಲಿರೋಂಥ ಅಧಿಕಾರಿಗಳೇ ಕುಮ್ಮಕ್ಕು ಕೊಟ್ಟು ಅದನ್ನ ಕಾಂಪೌಂಡ್ ಹಾಕ್ಸಿದ್ದಾರೆ. ಹಂಗಾಗಿ ಇವತ್ತು ನಾವು ಕುಂಟೆ ಒಳಗೆ ಹೋಗಕ್ಕೆ ಜಾಗ ಇಲ್ದಿರ ಅವನು 8 ಅಡಿ ಕಾಂಪೌಂಡ್ನ ನಿರ್ಮಿಸಿ ಇವತ್ತು ನಮ್ಮನ್ನೆಲ್ಲ ನಾವು ನಮ್ಮ ತಾತನು ನಮ್ಮ ಮುತ್ತಾತನವ್ರ ಕಾಲದಿಂದ ನಾವು ಅದರಲ್ಲಿ ನೀರು ಬಳಸ್ತಾ ಇದ್ದಂಥವ್ರು ಇವತ್ತು ಒಳಗಡೆ ಹೋಗಕ್ಕಾಗ್ದಿದ್ದಂಗೆ ನಮ್ಮನ್ನ ತಡೆದು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ತೆರವು ಮಾಡ್ಬೇಕಂತ ನಾವು ಇಷ್ಟೆಲ್ಲ ಅಧಿಕಾರಿಗಳಿಗೆಲ್ಲ ಕೇಳ್ಕೊಂಡಿದ್ದೀವಿ. ಆದ್ರೂ ಅಲ್ಲಿ ನಾಮಕ ವ್ಯವಸ್ಥೆಗೆ ಬರ್ತಾರೆ, ಹಂಗೆ ಹೋಗ್ತಾ ಇರ್ತಾರೆ. ಹಂಗಾಗ್ಬಿಟ್ಟು ಇವತ್ತು ನಮ್ಗೆ ತುಂಬಾ ತೊಂದರೆ ಆಗಿದೆ. ಅದೊಂದು ತೆರವು ಮಾಡ್ಕೊಡ್ಬೇಕು. ಆಮೇಲೆ ಇಲ್ಲಿ ದುಷ್ಟ ಅಧಿಕಾರಿಗಳು ಏನ್ ನಮ್ಮ VA, RI ಮತ್ತೆ ಗ್ರಾಮ ಸಹಾಯಕರು ಇದಾರಲ್ಲ, 3 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇದೀವಿ ನಮ್ಮೂರಲ್ಲಿ ಕೆಲಸ ಮಾಡಿಸ್ಬೇಕಂತ. ಇದುವರೆಗೂ VA ಒಂದು ಏನು ನಮ್ಮ ಗ್ರಾಮ ಸಹಾಯಕರು ನಮ್ಮೂರಿನವರೇ ಆಗ್ಬೇಕು, ನಮ್ಮ ಸ್ಥಳದಲ್ಲೇ ಕೆಲಸ ಮಾಡ್ಬೇಕು ಅಂತ ಇವತ್ತು ಯಾರು ನಮ್ಮೂರವರೇ ನೋಡಿಲ್ಲ ಅವನ್ನ ಯಾರು ಅಂತ, ಅಂತ ಪರಿಸ್ಥಿತಿ ಬಂದಿದೆ ಇವತ್ತು ನಮ್ಮ ಕಾನೂನು ಅಲ್ಲಿ. ಆಮೇಲೆ VA ಏನು ನಮ್ಮ ಇವರಿದ್ದಾರೆ, ಏನು ಗ್ರಾಮ ಲೆಕ್ಕಾಧಿಕಾರಿಗಳು, ಇವರು ನಮ್ಮೂರಿನಲ್ಲೇ ವಾಸ ಇದ್ದು ನಮ್ಮೂರಲ್ಲೇ ಆಫೀಸ್ ತಗೊಂಡು ನಮ್ಮೂರಲ್ಲೇ ಕೆಲಸ ಮಾಡಬೇಕು ಅಂಥದ್ದು ಇವತ್ತು ಯಾವ ಗ್ರಾಮಸ್ಥರು ಅವನ ಮಕನೇ ನೋಡಿಲ್ಲ. ಇಂಥ ಅಧಿಕಾರಿಗಳು ಕೆಲಸ ಮಾಡ್ತಾರಂತಂದ್ರೆ ಇದು ದುರದೃಷ್ಟಕರ ನಮ್ಕ. ರೈತರು ಇವತ್ತು ಏನು ಬೆಳೆ ಸಮೀಕ್ಷೆ ಇರ್ಬೋದು, ಒಂದು ಪಾಣಿ ಇರ್ಬೋದು, ಒಂದು ಡೆತ್ ಸರ್ಟಿಫಿಕೇಟ್ ಇರ್ಬೋದು, ಮತ್ತೊಂದು ಇಂಥಂತ ಎಲ್ಲ ಸಲಕರಣೆಗಳಕ್ಕ ನಾವು ಚನ್ನರಾಯಪಟ್ಟಣ ದೇವನಹಳ್ಳಿ ಅಲೆಂತ ಒಂದು ಪರಿಸ್ಥಿತಿ ಬಂದಿದೆ.
ಸ್ಮಶಾನ ಮೀಸಲಿಟ್ಟ ಸಂದರ್ಭದಲ್ಲೇನೆ ರಸ್ತೆ ಕೂಡ ಗುರುತಿಸ್ಕೊಟ್ಟಿದ್ದಾರೆ. ಆದರೂ ಕೂಡ ಇದುವರೆಗೂ ಸ್ಮಶಾನಕ್ಕೆ ಖಾಸಗಿ ಜಮೀನುಗಳಲ್ಲಿ ಹೋಗುವಂಥ ದುಸ್ಥಿತಿ ಯಲಿಯೂರು ಗ್ರಾಮಸ್ಥರಿಗೆ. ಕಾರಣ ಇಷ್ಟೇ, ಅದರ ಬಗ್ಗೆ ಸಾಕಷ್ಟು ಬಾರಿ ನಾವು ಅರ್ಜಿಗಳನ್ನು ಕೊಟ್ಟಿದ್ದೀವಿ, ಮೇಲಾಧಿಕಾರಿಗಳನ್ನು ಭೇಟಿ ಮಾಡಿದ್ದೀರಿ. ನಮ್ಮ ತಾಲೂಕಿನ ತಹಸೀಲ್ ಸಾಹೇಬರು ಕೂಡ ಸ್ಥಳಕ್ಕೆ ಬಂದು ಸ್ಥಳ ಮಹಜರು ಕೂಡ ಮಾಡಿದ್ದಾರೆ. ಸರ್ವೆ ಮಾಡಿಸಿದ್ದೀರಿ ಅಂತೇಳಿ ಸರ್ವೆ ಅಧಿಕಾರಿಗಳು ಬಂದು ಸರ್ವೇನೂ ಮಾಡಿದರು. ಆದರೂ ಕೂಡ ಖಾಸಗಿಯವರು ಒತ್ತುವರಿ ಮಾಡ್ಕೊಂಡಿರುವಂಥ ಕೆಲವು ರಸ್ತೆ, ಕೆಲವು ಸ್ಥಳಗಳನ್ನು ನಮಗೆ ಇದುವರೆಗೂ ಬಿಡಿಸ್ಕೊಟ್ಟಿಲ್ಲ. ಈಗಲೂ ಕೂಡ ಯಲಿಯೂರು ಗ್ರಾಮದಲ್ಲಿ, ಯಲಿಯೂರು ಗ್ರಾಮದ ಎಲ್ಲ ಜನತೆ, ಮೇಲ್ವರ್ಗದಿರ್ಬೋದು ಅಥವಾ ಪರಿಶಿಷ್ಟ ಜಾತಿಯವರು ಇರ್ಬೋದು, ಪರಿಶಿಷ್ಟ ಪಂಗಡದವ್ರು ಇರ್ಬೋದು, ಎಲ್ಲ ಜನಾಂಗದವ್ರು ಒಂದೇ ಕಡೆ ನಾವು ಸೌಹಾರ್ದಯುತವಾಗಿ ಸ್ಮಶಾನವನ್ನು ಬಳಸ್ಕೊತಾ ಇದ್ದೀವಿ. ಆದರೆ ರಸ್ತೆಗೆ ಹೋಗೋ ಸಮಸ್ಯೆ ಮಾತ್ರ ಇದು ಜೀವಂತವಾಗಿದೆ. ದಯಮಾಡಿ ಅಧಿಕಾರಿಗಳು ಇವತ್ತು ಕೂಡ, ಇವತ್ತು ನಾವೇನು ಧರಣಿ ಸ್ಥಾನದಲ್ಲೇ ಬಂದು ಅದಕ್ಕೆ ನಮಗೆ ರಸ್ತೆಗೆ ಒಂದು ಮುಕ್ತಿ ಕೊಡಿಸಿ, ಅಲ್ಲಿ ಮುಕ್ತಿಧಾಮಕ್ಕೆ ಹೋಗೋಂಥವ್ರಿಗೆ ಚಿರಶಾಂತಿಯಲ್ಲಿ ನೆಮ್ಮದಿಗೆ ಬಾಳೋದಕ್ಕೆ ಅಲ್ಲಾದರೂ ಅವಕಾಶ ಮಾಡಿಕೊಡ್ತೀರ ಅನ್ನೋಂಥದ್ದು ನಮ್ಮದೊಂದು ಮೊದಲನೇ ಬೇಡಿಕೆ. ಹಾಗೆ ಯಲಿಯೂರು ಗ್ರಾಮದಲ್ಲಿ ಅದೇ ಗ್ರಾಮಕ್ಕೆ ಸೇರಿದ ಕೊಮ್ಮಸಂದ್ರ ಅಂತ ಒಂದು ಗ್ರಾಮ, ಅದು ಒಂದು ಬೇಚಾರ ಗ್ರಾಮವಾಗಿದ್ದು, ಈಗ ಆ ಜಮೀನನ್ನ, ಕೊಮ್ಮಸಂದ್ರ ಸರ್ವೆ ನಂಬರ್ ಸೇರಿರುವ ಒಂದು ಜಮೀನನ್ನ ಖಾಸಗಿಯವರು ತಗೊಂಡಿದ್ದಾರೆ. ಆ ತಗೊಂಡ ಸಂದರ್ಭದಲ್ಲಿ ಅದೇ ಯಲಿಯೂರು ಗ್ರಾಮಸ್ಥರ ಜಮೀನಾಗಿತ್ತು. ಅವ್ರು ಯಲಿಯೂರು ಗ್ರಾಮಸ್ಥರಾಗಿದ್ದಾಗ ಅಲ್ಲೊಂದು ಕುಂಟೆ ಇತ್ತು. ಆ ಸುತ್ತಲೂ.